ಹಲೋ, ಎಲ್ಲರೂ ಹೇಗಿದ್ದೀರಿ? ಎಲ್ರಿಗೂ ನಮಸ್ಕಾರ. ಇವತ್ತು ಬೆಳಿಗ್ಗೆ ಕಾಫಿಯಿಂದ ಸ್ಟಾರ್ಟ್ ಮಾಡಿದ್ದೀನಿ ಕೆಲಸ. ಕಾಫಿ ಕುಡ್ಕೊಂಡೇ ಕೆಲಸ ಮಾಡೋಣ ಅಂತ. ಫಿಲ್ಟರ್ ಕಾಫಿ. ಎಲ್ಲರೂ ಬನ್ನಿ ಕಾಫಿ ಕುಡಿಲಿಕ್ಕೆ. ನೋಡಿ ಎಷ್ಟು ಕಾಫಿ ಕುಡಿತಿದ್ದೀನಿ ನೋಡಿ, ನೋಡಿದ್ರಲ್ಲ. ಬೆಳಿಗ್ಗೆನೇ ನೀರು ತುಂಬಿಸ್ಕೊಂಬರೋದು, ಕುಡಿಯೋ ನೀರು ಬರುತ್ತೆ, ದಿನ ಬಿಟ್ಟು ದಿನ ಬರುತ್ತೆ, ಹಿಡ್ಕೊಂಬರ್ಬೇಕು. ಕೆಳಗಿದೆ, ನಾವು ಫಸ್ಟ್ ಫ್ಲೋರಲ್ಲಿರೋದು, ಕೆಳಗಿಂದ ಹಿಡ್ಕೊಂಬಂದು ಇಟ್ಟಿದ್ದೀನಿ. ಮೊಳಕೆ ಕಟ್ಟಿದ ಕಾಳೆಲ್ಲ ಡಬ್ಬಕ್ಕೆ ತುಂಬ್ತಾ ಇದ್ದೀನಿ. ವಾರದಲ್ಲಿ ಒಂದು ಮೂರು ಸರಿಯಾದರೂ ನೆನೆಸಿಟ್ಟು ಮೊಳಕೆ ಕಾಳು ರೆಡಿಯಾಗಿರುತ್ತೆ ನೋಡಿ. ಇಷ್ಟೊಂದು ಬೇಕು. ಹ್ಞೂ ಅದನ್ನ ಮುಚ್ಚಿ ಬದಿಯಲ್ಲಿಡೋಣ. ಇವಾಗ ಮಜ್ಜಿಗೆ, ಇದ್ರ ಮಧ್ಯೆ ಮಜ್ಜಿಗೆನೂ ಮಾಡ್ಕೊಬೇಕು, ಬೆಣ್ಣೆ ತೆಗೆಯೋದು, ಈ ಥರ ಎಲ್ಲ ಕೆಲಸಗಳು ಮಧ್ಯೆ ಮಧ್ಯೆ ನಡೀತಾ ಇರುತ್ತೆ. ನಾನು ಹೀಗೆ ಎರಡು ಮೂರು ದಿವ್ಸಕ್ಕೊಂದು ಸರ್ತಿ ಕೆನೆ ಸೇರಿಸಿಟ್ಟು ಬೆಣ್ಣೆ ತೆಗೆಯೋದು. ಹ್ಞೂ ಈ ಬೆಣ್ಣೆ ಇವಾಗ ಉಪಯೋಗಕ್ಕೆ ಅಲ್ಲ, ಸಾರಿ, ಕೆನ್ ಮಜ್ಜಿಗೆ ರವೆ ಇಡ್ಲಿಗೆ ಉಪಯೋಗಿಸ್ತೀನಿ. ಮೂರು ಲೋಟ ಹಾಕಿದ್ದೀನಿ, ಉಪ್ಪು ಎಲ್ಲ ಹಾಕಿ ಮಜ್ಜಿಗೆಯಲ್ಲಿ ನೆನೆಸಿಡ್ತೀನಿ. ಒಂದು ಹಾಫ್ ಆನ್ ಅವರ್ ನೆನೆಸಿಟ್ರೆ ಕರೆಕ್ಟಾಗಿ ಹದ ಬಂದಿರುತ್ತೆ ನೋಡಿ. ಅದು ನೆನೆಯುವಷ್ಟು ತಿಕ್ನೆಸ್ ಎಲ್ಲ ನಿಮ್ಗೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಇವಾಗ ಸ್ಟವ್ ಹಚ್ಕೊಂಡು ಗೋಡಂಬಿ ಹುರ್ಕೊಳ್ತೀನಿ. ರವೆ ಇಡ್ಲಿಗೆ ಗೋಡಂಬಿ ಇದ್ದರೆ ಚೆನ್ನಾಗಿರುತ್ತೆ. ಇವಾಗ ಕೊಬ್ಬರಿ ಎಣ್ಣೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಾಸಿವೆ ಸಿಡಿದ ಮೇಲೆ ಸ್ವಲ್ಪ ಉದ್ದಿನಬೇಳೆ, ನೆಕ್ಸ್ಟ್ ಇಂಗು ಆ್ಯಡ್ ಮಾಡ್ತಾಯಿದ್ದೀನಿ. ರವೆ ಅಲ್ವಾ, ಗ್ಯಾಸ್ ಎಲ್ಲ ಆಗುತ್ತೆ, ಹಾಗಾಗಿ ಸ್ವಲ್ಪ ಇಂಗು ಶುಂಠಿ ಎಲ್ಲ ಹಾಕ್ತೀನಿ. ಕೊತ್ತಂಬರಿ ಸೊಪ್ಪು ಒಗ್ಗರಣೆಗೆ ಹಾಕಿದ್ದೀನಿ. ನೆಕ್ಸ್ಟ್ ಕ್ಯಾರೆಟ್ ಆ್ಯಡ್ ಮಾಡ್ತೀನಿ. ಕ್ಯಾರೆಟ್ ಸೇರಿಸಿ ಸ್ವಲ್ಪ ಹೊತ್ತು ಹುರಿದು ಅದನ್ನು ರವೆ ಮಿಶ್ರಣಕ್ಕೆ ಸೇರಿಸ್ಕೊಳ್ತೀನಿ. ಸಾರಿ, ಬೆಳಗಿನ ತಿಂಡಿ ಅಂದರೆ ದೊಡ್ಡ ತಲೆನೋವಿನ ಕೆಲಸ, ಏನು ಮಾಡೋದು ಅಂತ ಚಿಂತೆ ಪ್ರೀವಿಯಸ್ ಡೇನಲ್ಲೇ ಸ್ಟಾರ್ಟ್ ಆಗುತ್ತೆ. ಮಿಕ್ಸ್ ಎಲ್ಲ ಸೇರಿಸಿ ಸರಿಯಾಗಿ ಕಲಸಿಟ್ಟಿದ್ದೀನಿ, ಕಲಿಸ್ತಾ ಇದ್ದೀನಿ. ಇವಾಗ ಸ್ವಲ್ಪ ತಟ್ಟೆಗೆ ಕೊಬ್ಬರಿ ಎಣ್ಣೆ ಹಚ್ಚಿ ಆನಂತರ ಈ ಮಿಶ್ರಣ, ರವೆ ಮಿಶ್ರಣನ ಅದಕ್ಕೆ ಹಾಕಿ ಬೇಯಕ್ಕಿಡೋದು. ಒಂದು ಇಪ್ಪತ್ತು ನಿಮಿಷ, ಇಪ್ಪತ್ತು ಇಪ್ಪತ್ತೈದು ನಿಮಿಷ ಕಾಲ ಬೇಯಿಸ್ತೀನಿ. ನೋಡಿದ್ರಲ್ಲ, ಸ್ವಲ್ಪ ಶುಂಠಿ ಹಾಕ್ತಾಯಿದ್ದೀನಿ. ರವೆ ಅಂದರೆ ಗ್ಯಾಸ್ ಆಗುತ್ತೆ, ನನಗೆ ಆ ಪ್ರಾಬ್ಲಮ್ ಇಲ್ಲ, ಆದ್ರೂ ಹಾಕ್ತೀನಿ. ಅದೊಂದು ಅದು ನೋಡಿ ತಟ್ಟೆ ಇಡ್ಲಿಗೆ ಹಾಕ್ತಾಯಿದ್ದೀನಿ. ಇಷ್ಟು ಕುಕ್ಕರ್ ಬೆಲ್ಟ್ ಇಲ್ಲ, ಬೆಲ್ಟ್ ಹಾಕಿಲ್ಲ. ಇಪ್ಪತ್ತು ಇಪ್ಪತ್ತೈದು ನಿಮಿಷ ಕಾಲ ಬೇಯಿಸಿ ಬೇಯಿಸಿ ಆನಂತರ ಹೊರಗೆ ತೆಗಿತಾ ಇದ್ದೀನಿ. ಅದ್ರ ಮಧ್ಯೆ ಪೂಜೆಗೆ ಹೂವು ಕುತ್ ಕಿತ್ಕೊಂಬರ್ತೀನಿ. ಇವಾಗ ಚಟ್ನಿ ಚಟ್ನಿ ಮಾಮೂಲಿ ಎಲ್ರಿಗೂ ಗೊತ್ತಿರೋದು. ನಾನು ಹುಣಸೆಹಣ್ಣು ಹಾಕಲಿಲ್ಲ ಚಟ್ನಿಗೆ, ಯಾಕೆಂದರೆ ಮಜ್ಜಿಗೆ ಸ್ವಲ್ಪ ಹುಳಿ ಇದೆ, ಬ್ಯಾಲೆನ್ಸ್ ಕರೆಕ್ಟ್ ಆಗುತ್ತೆ ಅಂತ ಹುಣಸೆಹಣ್ಣು ಹಾಕಲಿಲ್ಲ. ಚಟ್ನಿ ರೆಡಿ. ಇದೇನು ಗೊತ್ತಾ, ನಾನು ಜೋನಿ ಬೆಲ್ಲ ಮಾಡಿಟ್ಕೊಳ್ತೀನಿ.